ಅಣ್ಣ?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಅಣ್ಣ ನಿಮಗೆ?
ನೋಡ್ಬೋದು. ಇಷ್ಟ ಸೀನ್ಸ್ಗಳೆಲ್ಲ ಚೆನ್ನಾಗಿದೆ, ರೆಕಾರ್ಡ್ಗಳು ಸಾಂಗ್ ಚೆನ್ನಾಗಿವೆ, ಫೈಟ್ಗಳೆಲ್ಲ ಚೆನ್ನಾಗಿವೆ, ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಅಣ್ಣ?
ಹೀರೋ ಚೆನ್ನಾಗಿದ್ದಾರೆ, ಹೀರೋ ಇನ್ನೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಫಸ್ಟ್ ಕ್ಲಾಸ್ ಆಕ್ಟ್ ಮಾಡಿದ್ದಾರೆ.
ಹೊಸಬ್ರೆಲ್ಲ ಚೆನ್ನಾಗಿ ಮಾಡಿದ್ರು.
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ.
ಅಣ್ಣ, ಹೆಂಗಿದೆ ಫಿಲಮು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಅಣ್ಣ ನಿಮಗೆ?
ಮೇಕಿಂಗ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ.
ಓಕೆ, ಹೀರೋ ಆ್ಯಕ್ಟಿಂಗ್ ಅಣ್ಣ?
ಚೆನ್ನಾಗಿದೆ.
ಹೀರೋ ಹೀರೋಯಿನ್
ಹೀರೋ ಬಿಲ್ಡಪ್ ಚಾನ್ಸೇ ಇಲ್ಲ ಅಲ್ಲಿ.
Heroine acting?
ಪರವಾಗಿಲ್ಲ.
ಹಾಡುಗಳೆಲ್ಲ ಚೆನ್ನಾಗಿದಾವ?
ಹಾಡುಗಳು ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಎಡಿಟಿಂಗು ಮತ್ತು ಹೀರೋಯಿನ್ನು, ಹೀರೋ ಎಲ್ಲ ಆ್ಯಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಕನ್ನಡ ಫಿಲಮ್ ತುಂಬ ಚೆನ್ನಾಗಿದೆ ಫಿಲಮ್ ಇದು. ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ.
ಯಾವುದ್ರ ಬಗ್ಗೆ ಇದೆ ಸರ್ ಸಿನಿಮಾ? ಯಾವ ವಿಷಯದ ಬಗ್ಗೆ?
ಸರ್, ಹಳ್ಳಿ ವಿಷಯ ತುಂಬ ಚೆನ್ನಾಗಿದೆ ಸ್ಟೋರಿ ಇದು. ಬಟ್ ಎಡಿಟಿಂಗು ಅಲ್ಲಿ ಮತ್ತು ಮ್ಯೂಸಿಕ್ ಆಗಲಿ, ಮತ್ತು ಈ ಮ್ಯೂಸಿಕ್ ಇದರಲ್ಲಿ ತುಂಬ ನಾವು ಫಿಲಮ್ ನೋಡೋಕೆ ಇಷ್ಟ ಅದೊಂಥರ ಅದು ಎಫೆಕ್ಟ್ಸು ಮತ್ತು ಈ ಹೀರೋ ಕ್ಯಾರೆಕ್ಟರ್ ಮಾತ್ರ ತುಂಬ ಚೆನ್ನಾಗಿದೆ ಅದು. ಆ ಥರ ತುಂಬ ಚೆನ್ನಾಗಿದೆ ಸರ್ ಫಿಲಮ್.
ಹಾಡುಗಳೆಲ್ಲ ಅಣ್ಣ?
ಹಾಡುಗಳು ಸೂಪರಾಗಿದೆ ಮಾತ್ರ ಅದು. ಹೀರೋಯಿನ್ ಫೀಲಿಂಗ್ಸ್ ಹೋಗಿ ಸ್ಟಾರ್ಟಿಂಗ್ ಇದೆಯಲ್ಲ, ಫೀಲಿಂಗ್ ಸಾಂಗ್ಸು ಮತ್ತು ಒಂದು ಎಡಿಟಿಂಗ್ ಸಾಂಗ್ಸ್ ತುಂಬ ಚೆನ್ನಾಗಿದೆ ಇದರಲ್ಲಿ. Thank you sir.
Sir, ಹೆಂಗಿದೆ ಸರ್ ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ನಮ್ಮವರೇ ನಮ್ಗೆ ಆಗಲ್ಲ ಅಂತ ಒಂದು ಒಳ್ಳೆ ಸಂದೇಶ ಇದೆ ಸಿನಿಮಾದಲ್ಲಿ. ಟ್ವಿಸ್ಟ್ಗಳು ಚೆನ್ನಾಗಿದೆ, ಹಾಡುಗಳು, ಮ್ಯೂಸಿಕ್ಕು, ಕ್ಯಾಮ್ರಾ ವರ್ಕು ಒಳ್ಳೆ ಐತೆ. ಬಂದು ಸಿನಿಮಾ ನೋಡಿ ಎಲ್ಲರೂ, ಚೆನ್ನಾಗಿ.
Acting, hero heroine performance?
ಹೊಸಬ್ರು ಅಂತ ಏನು ಅನ್ನೋದು ಅನ್ಸೋದೇ ಇಲ್ಲ ಸರ್. ತುಂಬ ಚೆನ್ನಾಗಿದೆ. ಒಟ್ನಲ್ಲಿ ಎಲ್ಲರೂ ಒಂದು ನೋಡ್ಬೋದು.
ಹೆಂಗಿದೆ?
ಸರ್, ಫಿಲಮ್ ಚೆನ್ನಾಗಿದೆ, ಸಾಂಗು ಚೆನ್ನಾಗಿದೆ, ಆಮೇಲಿಂದ ಮ್ಯೂಸಿಕ್ ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಅಣ್ಣ?
ಹೊಸ ಪ್ರತಿಭೆ, ಇನ್ನೂ ಅವಕಾಶಗಳು ಕೊಡಬೇಕು. ಏನು ಅಂದರೆ ನಪ್ಪ ಚೆನ್ನಾಗಿ ಮಾಡಿದ್ದಾರೆ ಹೊಸ ಇದು ಒಂದು.
ಕತೆ ಹೇಗೆ ಅನಿಸ್ತಣ್ಣ ಸಿನಿಮಾ?
ಹಾಂ, ಸ್ಟೋರಿ ಎಲ್ಲ ಅಂದರೆ ಅದೇ ಮಾಮೂಲಿ ಸ್ಟೋರಿನೇ ಚೆನ್ನಾಗೇ ಒತ್ತು ಕೊಟ್ಟಿದ್ದಾರೆ.
ಸ್ಟೋರಿ ಎಲ್ಲ?
ಮ್ಯೂಸಿಕ್ಕು, ಬ್ಯಾಕ್ಗ್ರೌಂಡು ಇದೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಹೊಸ ಪ್ರತಿಭೆಗೆ ಅವಕಾಶ ಕೊಟ್ಟರೆ ಇನ್ನೂ ಒಂದು ಒಳ್ಳೊಳ್ಳೆ ಫಿಲಮ್ ಕೊಡ್ತಾರೆ. ಅವಕಾಶಗಳು ಕೊಡಬೇಕು, ಮೇಯ್ನು ಬೆಳೆಸಬೇಕು. ಸ್ಟೋರಿಗಳು ಹಂಗೆ ಇದೆ, ಮಾಡ್ಕೊಂಡು ಹೋದರೆ ಚೆನ್ನಾಗಿ ಬರುತ್ತೆ. Thanks.
ಚೆನ್ನಾಗಿದೆ ಫಿಲಮ್ಮು. ಒಂದ್ಸತಿ ಎಲ್ಲ ಬಂದು ಕೂತ್ಕೊಂಡು ನೋಡ್ಬೋದು. ಸೆಕೆಂಡ್ ಹಾಫ್ ಭಾಳ ಚೆನ್ನಾಗಿದೆ. ಕರಿಮುತ್ತು ಅನ್ನೋ ಪಾತ್ರದಲ್ಲಿ ಹೊಸ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಏನಂದರೆ ಎಲ್ಲರೂ ಆಡಿಯನ್ಸ್ ಬಂದು ಸಪೋರ್ಟ್ ಮಾಡಿ. ಚೆನ್ನಾಗಿದೆ ಫಿಲಮ್, ನೋಡ್ಬೋದು. ಒಂದ್ಸತಿ ಎಲ್ಲ ಬಂದು ನೋಡಿ. Thank you sir.
Sir, ಹೆಂಗಿದೆ ಸರ್?
ಮಾರಿಮುತ್ತು ದೊರೆಸ್ವಾಮಿ ಸಕ್ಕತ್ತಾಗಿ ಮಾಡವ್ರೆ, ಆ್ಯಕ್ಟಿಂಗ್ ಸೂಪರ್ ಆಗೈತೆ. ಅಷ್ಟೇ ಅಷ್ಟೇ.
Hero heroine acting?
ಹಾಂ,
Hero heroine acting?
ಚೆನ್ನಾಗೈತೆ,
ಕತೆ ಎಲ್ಲ ಹೆಂಗೆ ಅನಿಸ್ತು?
ಸೂಪರ್ ಆಗೈತೆ.
ಸರ್, ಹೆಂಗಿದೆ ಸರ್ ನಿಮಗೆ?
ಸೂಪರ್ ಆಗಿದೆ ಸರ್. ಮೇಕಿಂಗ್ ಆಗಲಿ, DOP ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲ ಫಿಲಮ್ ಬಾಹುಬಲಿ ಮಾತ್ರ 4 ವರ್ಷ ತೊಗೊಂಡಿದ್ದಾರೆ ಅಂದರೆ ಇವ್ರು 4-5 ವರ್ಷದಿಂದ ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಹೊರಗಡೆ ತಗೊಂಬಂದಿದ್ದಾರೆ.
ತಮಿಳಲ್ಲಿ ಇದ್ದಾರೆ ಸರ್, ವೆಟ್ರಿಮಾರನ್ ಇದ್ದಾರೆ, ಸೆಲ್ವರಾಜ್ ಇದ್ದಾರೆ. ಸೊ ಅವ್ರ ಲಿಸ್ಟರ್ ಕನ್ನಡದಲ್ಲಿ ಇವ್ರು ಬಂದಿದ್ದಾರೆ. ಸೊ ಇನ್ನ ಇವ್ರ ಕಡೆಯಿಂದ ಇಂಥ ತುಂಬ ತುಂಬ ಒಳ್ಳೆ ಸಿನಿಮಾಗಳು ಬರುತ್ತೆ. ಸೊ ವಿಲನ್ ಕ್ಯಾರೆಕ್ಟರ್ ಮಾಡಿರೋದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಹೀರೋಗೆ ಆಲ್ the best ಆಗಲಿ, ಟೀಮಿಗೂ ಇಡೀ ತಂಡಕ್ಕೂ ಆಲ್ the best ಆಗಲಿ ನಮ್ಮ ಕಡೆಯಿಂದ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಸೊ ಎಲ್ಲರಿಗೂ ಆಲ್ the best sir. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನಾದರೂ ಮೆಸೇಜ್ ಇದೆ ಸರ್ ಸಿನಿಮಾದಲ್ಲಿ?
ಖಂಡಿತವಾಗ್ಲೂ ಇದೆ. ನಂಬಿಕೆ ದ್ರೋಹ ಮಾಡಬೇಡಿ. ಸೊ ಮಾಡಿದ್ರೆ ರಿಟರ್ನ್ ಏನಾಗುತ್ತೆ ಅನ್ನೋದೇ ಈ ಸಿನಿಮಾದಲ್ಲಿ ಇರೋದು ಸಬ್ಜೆಕ್ಟ್. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ನಿಮಗೆ?
ಅದೇ ನೋಡಿದ್ವಿ ಸರ್, ತುಂಬ ಚೆನ್ನಾಗಿದೆ. ಕಾನ್ಸೆಪ್ಟ್ ಆಗಲಿ, ಸ್ಟೋರಿ ವೈಸ್ ಆಗಲಿ ಸಖತ್ತಾಗಿದೆ. ಮ್ಯೂಸಿಕ್ ಆಗಲಿ, ಎಡಿಟಿಂಗು ಸಖತ್ತಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿದೆ.
ಅನಿಸ್ತು ಫಿಲಮ್ ನಿಮಗೆ?
ಚೆನ್ನಾಗಿದೆ ಸರ್, ಫಿಲಮ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಎಲ್ಲ ಹೊಸಬ್ರು ಹೊಸ ಪ್ರಯತ್ನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸರ್, ನೋಡ್ಬೋದು ಸಿನಿಮಾ.
ಮೇಡಮ್, ನಿಮಗೆ?
ಚೆನ್ನಾಗಿದೆ ಫಿಲಮ್ ಸರ್, ನೋಡ್ಬೋದು. ಬನ್ನಿ, ಹೊಸಬ್ರಿಗೆ ಚಾನ್ಸ್ ಕೊಟ್ಟು ಇನ್ನೂ ಮುಂದಕ್ಕೆ ಒಳ್ಳೆ ಫಿಲಮ್ ಮಾಡಲಿ, ಬಂದು ನೋಡಿ, ಕನ್ನಡ ಫಿಲಮ್ ಉಳಿಸಿ.
Thank you.
Sir, ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಒಂದು ಮಾಸ್ ಆಡಿಯನ್ಸ್ ಬಂದು ಸಿನಿಮಾ ನೋಡ್ಬೋದು, ತುಂಬ ಅದ್ಭುತವಾಗಿದೆ. ಸಿನಿಮಾಟೋಗ್ರಫಿ ಆಗ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಎಲ್ಲರದ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ಸ್ಟೋರಿ ಅನಿಸ್ತು ನಿಮಗೆ? ಮೆಸೇಜ್?
ಸ್ಟೋರಿ ಅದೇ ಮಾಸ್ ಆಡಿಯನ್ಸ್ಗೆ ಕನೆಕ್ಟ್ ಆಗುವಂಥ ಒಂದು ಒಳ್ಳೆ ಸ್ಟೋರಿ, ಕಂಟೆಂಟ್, ಐಟಮ್ ಸಾಂಗ್ ಆಗಿರ್ಬೋದು, ಒಂದು ಲವ್ ಸಾಂಗ್ ಇದೆ, ತುಂಬ ಚೆನ್ನಾಗಿದೆ. ಓವರ್ ಆಲ್ ತುಂಬ ಚೆನ್ನಾಗಿದೆ ಸಿನಿಮಾ.
ಆಯ್ತು, ನಾನು ಕಾಯ್ತಾ ಇದ್ದೆ ನಿಮ್ಮ ಕನಸು.
ಸರ್, ಹೆಂಗಿದೆ ಸರ್ ಪಿಕ್ಚರು?
ಸರ್, ಸಕ್ಕತ್ತಾಗಿದೆ ಸಿನಿಮಾ. ಬಟ್ ನಮ್ಮ ಶಿಷ್ಯರಿಗೊಂದು ಈ ಸಿನಿಮಾ ಬೇಕಾಗಿತ್ತು. ಒಂದು ಹತ್ತತ್ರ ಒಂದು 10 ವರ್ಷ ಜರ್ನಿ ಅವ್ರದ್ದು. ಜೊತೆಗೆ ಅವತ್ತು ಒಳ್ಳೆ ಆತ್ಮೀಯ ಸ್ನೇಹಿತ. ವೆರಿ ಬ್ಯೂಟಿಫುಲ್ ಸಿನಿಮಾ. ಎಲ್ಲ ಜನಗೆ ರೀಚ್ ಆಗಬೇಕು, ಜನ ಬಂದು ಹೊಸ ಒಂದು ಪ್ರತಿಭೆನ ಗುರುತಿಸ್ಬೇಕು. ಆ ಜೊತೆಗೆ ನಾಗಮುಖ ಅಂತ ಡೈರೆಕ್ಟರ್ ತುಂಬ ಒಂದು ಹಾರ್ಡ್ ವರ್ಕ್ ಮಾಡಿದ್ದಾರೆ. DOP is very nice, heroine very all was good sir. ತುಂಬ ಚೆನ್ನಾಗಿದೆ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಉಳಿಸಿ ಅಂತ ಕೇಳ್ಕೊತೀನಿ. Thank you sir, thank you sir, all the best hero.
ಇದೆ ಸರ್, ಸಖತ್ತಾಗಿದೆ.
ಏನು ಇಷ್ಟ ಆಯ್ತು ಸರ್ ನಿಮಗೆ?
ಕತೆ ಆ್ಯಂಡ್ ಮೇಕಿಂಗ್, ಡೈರೆಕ್ಟರ್ಸ್ ತುಂಬ ಚೆನ್ನಾಗಿದೆ. ತುಂಬ emotional cinema and villain character nativity sir. ಈಗ ತಮಿಳಲ್ಲಿ ವೆಟ್ರಿಮಾರನ್ ಸರ್, ಬಾಲ ಸರ್ ಮಾಡ್ತಾರಲ್ಲ, ಆ ರೇಂಜಲ್ಲಿ ಇದೆ. ತುಂಬ ಎಮೋಷನಲ್ ಕಮರ್ಷಿಯಲ್ ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ. ಜಾತಿವಾದ ಅದು ಏನಿದೆಲ್ಲ ಪ್ರೆಸೆಂಟಲ್ಲಿ ಈ ಥರ ಕಂಟೆಂಟ್ ಹೋಗೋದು ತುಂಬ ಒಂದು ಗಟ್ಟು ಧೈರ್ಯ ಬೇಕು. ತುಂಬ ಚೆನ್ನಾಗಿ ಮಾಡಿದೆ ಡೈರೆಕ್ಟರ್, ತುಂಬ ಲೈಫ್ ಇದೆ. Thank you so much. Dharmam cinema ತಪ್ಪದೆ ನೋಡಿ, ಎಲ್ಲರ ಮನೆಗೆ ತುಂಬ ಚೆನ್ನಾಗಿದೆ. ಒಳ್ಳೆಯದಾಗಲಿ. Thank you.